ನಮಸ್ಕಾರ. ನಾವು ಕಳೆದ ವಿಡಿಯೋದಲ್ಲಿ ಮಗು ಹುಟ್ಟಿದಾಗ ಯಾವುದೆಲ್ಲ ನಾರ್ಮಲ್ಲು ಮತ್ತು ಯಾವುದೆಲ್ಲ ಚುಚ್ಚುಮದ್ದುಗಳನ್ನ ಕೊಡ್ತೀವಿ ಅನ್ನೋದ್ರ ಬಗ್ಗೆ ಒಂದು ವಿಡಿಯೋ ಮಾಡಿದ್ವಿ. ಈಗ ಮುಂದುವರೆದ ಭಾಗವಾಗಿ 6 ವಾರ, 10 ವಾರ ಮತ್ತು 14 ವಾರ, ಅಂದರೆ 1.5 ತಿಂಗಳು, 2.5 ತಿಂಗಳು, 3.5 ತಿಂಗಳಲ್ಲಿ ಯಾವುದೆಲ್ಲ ಚುಚ್ಚುಮದ್ದುಗಳನ್ನ ಕೊಡ್ತೀವಿ ಅನ್ನೋದ್ರ ಬಗ್ಗೆ ಚರ್ಚೆ ಮಾಡೋಣ. ಸಾಮಾನ್ಯವಾಗಿ 8 ರೋಗಗಳನ್ನ ತಡೆಗಟ್ಟೋದ್ರ ಬಗ್ಗೆ ನಾವು ಚುಚ್ಚುಮದ್ದುಗಳನ್ನ ಈ 3 ಟೈಮಲ್ಲಿ ಕೊಡಬೇಕಾಗತ್ತೆ. ಅದರಲ್ಲಿ ಮೊದಲನೇದಾಗಿ ಫಸ್ಟ್ ಇಂಜೆಕ್ಷನ್ ಬಂದು ಈಸಿ 6 ಅನ್ನೋ ವ್ಯಾಕ್ಸಿನೇಷನ್. ಹೆಸರೇ ಹೇಳೋ ಥರ 6 ಕಾಯಿಲೆಗಳನ್ನ ಇದರಲ್ಲಿ ತಡೆಗಟ್ಬೋದು. ಮೊದಲನೇದಾಗಿ ಡಿಪ್ತೀರಿಯಾ ಅಂತ ಹೇಳ್ತೀವಿ. ಡಿಪ್ತೀರಿಯಾ ಅಂದರೆ ಗಂಟಲು ಮಾರಿ. ಎರಡನೇದು ಟೆಟಾನಸ್ ಅಂತ ಹೇಳಿ, ಅದು ಧನುರ್ವಾಯು ಅಂತ ಹೇಳಿ. ಮೂರನೇದು ಊಫಿಂಗ್ ಕಾಫ್ ಅಂತ ಹೇಳಿ, ಅದು ನಾಯಿ ಕೆಮ್ಮು. ನಾಲ್ಕನೇದು ಬಂದು ಹೆಪಟೈಟಿಸ್ ಬಿ, ಅಂದರೆ ಜಾಂಡಿಸ್ ಮಾಡುವಂಥ ಕಾಯಿಲೆ. ಇನ್ನು ಐದನೇದು ಬಂದು ಇಂಜೆಕ್ಟಬಲ್ ಪೋಲಿಯೋ ವ್ಯಾಕ್ಸಿನ್, ಅಂದರೆ ಪೋಲಿಯೋ ಕಾಯಿಲೆಯನ್ನು ತಡೆಗಟ್ಟೋದು. ಆರನೇದು ಬಂದು ಹಿಮೋಫಿಲಸ್ ಇನ್ಫ್ಲುಯೆನ್ಸಾ ವ್ಯಾಕ್ಸಿನ್ ಅಂತ ಹೇಳಿ, ಇದು ನಿಮೋನಿಯಾವನ್ನು ತಡೆಗಟ್ಟುತ್ತೆ. ಈ 6 ಕಾಯಿಲೆ ತಡೆಗಟ್ಟುವಂಥ ಚುಚ್ಚುಮದ್ದು ಒಂದೇ ಇಂಜೆಕ್ಷನ್ ಈಸಿ 6 ಅನ್ನೋ ಇಂಜೆಕ್ಷನ್ ಇರುತ್ತೆ. ಇನ್ನು ಏಳನೇದು ಬಂದು PCV vaccine ಅಂತ ಹೇಳಿ, ನಿಮೋಕಾಕಲ್ ವ್ಯಾಕ್ಸಿನ್ ಅಂತ ಹೇಳಿ, ಇದು ನಿಮೋನಿಯಾವನ್ನು ತಡೆಗಟ್ಟೋದಕ್ಕೆ ಉಪಯೋಗಿಸುವಂಥ ವ್ಯಾಕ್ಸಿನೇಷನ್ ಆಗಿರುತ್ತೆ. ಇನ್ನು ಕೊನೆಯದಾಗಿ ಬಂದು ರೋಟಾ ವೈರಸ್ ವ್ಯಾಕ್ಸಿನ್ ಅಂತ ಹೇಳ್ತೀವಿ. ಇದು ರೋಟಾ ವೈರಸ್ ಎಂಬ ವೈರಾಣುವಿಂದ ಮಕ್ಕಳಲ್ಲಿ ಅತಿಸಾರ ಭೇದಿ ಆಗುತ್ತೆ, ಅದನ್ನು ತಡೆಗಟ್ಟುವಂಥ ವ್ಯಾಕ್ಸಿನೇಷನ್ ಆಗಿರುತ್ತೆ. ಸೊ ಇದು ಕೊಡೋದ್ರಿಂದ 8 ತಡೆಗಟ್ಟಬಹುದಾದಂಥ ಕಾಯಿಲೆಗಳನ್ನು ನಾವು ತಡೆಗಟ್ಬೋದು. ಆದ್ರಿಂದ ಎಲ್ಲ ಮಕ್ಕಳು ಈ ವ್ಯಾಕ್ಸಿನೇಷನ್ ಹಾಕ್ಕೊಳ್ಳಿ ಅಂತ ಈ ಮೂಲಕ ಕೇಳ್ಕೊತಾ ಇದ್ದೀನಿ. Thank you.